ರಜಿಪ ಮಣಿಮಯ ರತ್ನಪೀಠದಲ್ಲಿ ರಾಜಾದಿರಾಜ ಶ್ರೀರಾಮ ಕುಳ್ಳಿರಲು. ವಾಗ್ದತ್ತದ ಮೇಲೆಗೆ ಉಭಯ ಸಮಸ್ತರೂ ಕೂಡಿ ಆಕಾಶದಷ್ಟು ದೊಡ್ಡ ಚಪ್ಪರವನ್ನು ಹಾಕಿದೆವು, ಭೂಮಿಯಷ್ಟು ದೊಡ್ಡ ಹಸೆಯನ್ನು ಬರೆದೆವು. ಕೋಟಿ ಕೋಟಿ ದೇವರುಗಳೇ ನಿನಗೆ ನೆರಳಮ್ಮ, ಮಗಳೇ ತವರ ಹರಸಮ್ಮ, ತೊಟ್ಟಿಲ ತೂಗಿ ಜೋ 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 ಲಾಲಿ ಹಾಡ ನಾಡುವೆ.
ವೀಕ್ಷಕರೇ ನಮಸ್ತೆ. ಸೋಬಾನೆ ಹಾಡುಗಳು ನಮ್ಮ ಜನಪದ ಸಂಸ್ಕೃತಿಯ ಒಂದು ಶ್ರೀಮಂತವಾದಂಥ ಒಂದು ಭಾಗ. ಇದರ ವಿನೂತನವಾದಂಥ ಪ್ರಚಾರ ಪ್ರಸಾರ ಮಾಡುವ ದೃಷ್ಟಿಯಿಂದ ನಾವು ಹಮ್ಮಿಕೊಂಡಿರುವ ಒಂದು ವಿಶೇಷ ಕಾರ್ಯಕ್ರಮ ಸೋಬಾನೆ ಸೊಗಡು. ಈ ಒಂದು ಕಾರ್ಯಕ್ರಮದ ಮೂರನೆಯ ಅವತರಣಿಕೆ, ಮೂರನೇ episode ಇದು. ನಾವು ಇವತ್ತು ಇರುವಂಥದ್ದು ಬಳ್ಪ ಗ್ರಾಮದ ನಾದೂರಿನಲ್ಲಿರುವಂತಹ ಶ್ರೀಮತಿ ಆಶಾ ಬೆಳ್ಯಪ್ಪ ನಾದೂರು ಇವರ ಮನೆಯಲ್ಲಿ. ಅವರು ಸೋಬಾನೆ ಹಾಡುಗಳನ್ನು ಪ್ರಸ್ತುತಪಡಿಸ್ತಾರೆ. ವೈಶಿಷ್ಟ್ಯಮಯವಾದ ಇಂಥ ಹಾಡುಗಳನ್ನು ಕೇಳೋಣ ಬನ್ನಿ. ಪ್ರಿಯ ವೀಕ್ಷಕರೇ, ನಮ್ಮ ಜೊತೆ ಆಶಾ ಅವರಿದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ.
ಬಹುಶಃ ಈ ಸೋಬಾನೆ ಹಾಡುಗಳನ್ನು ಆರಂಭಿಸುವ ಮುನ್ನ ನಿಮ್ಮೊಂದು ವೈ ವೈಯಕ್ತಿಕ ಮತ್ತು ಕೌಟುಂಬಿಕ ಒಂದು ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಆಶಾ ಅಂತೇಳಿ, ಹಸ್ಬೆಂಡ್ ಹೆಸರು ಬೆಳ್ಯಪ್ಪ, ಮನೆ ನಾದೂರು, ಬಲ್ಪ ಗ್ರಾಮ, ಕಡಬ ತಾಲೂಕು.
ಓಕೆ, ತವರ ಮನೆ?
ತವರು ಮನೆ ಎಡಮಂಗಳದ ಪಟ್ಲದ ಮನೆ.
ಓಕೆ, ಬಹುಶಃ ಈ ಒಂದು ಸೋಬಾನೆ ಹಾಡುಗಳನ್ನು ತುಂಬ ಹಿರಿಯರು ಅನೇಕರು ಹಾಡಿದ್ದಾರೆ. ಅದು ನೀವು ಈ ಮುಂದಿನ ಜನ್ರೇಷನ್ಗೆ ದಾಟಿಸುವ ನಿಟ್ಟಿನಲ್ಲಿ ಒಂದು ಮಹತ್ವಪೂರ್ಣವಾಗಿ ನೀವು ಕೂಡ ಹಾಡ್ತಾ ಇದ್ದೀರಿ. ಯಾವಾಗಿಂದ ಅದನ್ನು ಹಾಡಲಿಕ್ಕೆ ಆರಂಭ ಮಾಡಿದಿರಿ?
ನಾನು ಇತ್ತೀಚೆಗೆ ಒಂದು ಎರಡು ಮೂರು ಫಂಕ್ಷನಲ್ಲಿ ಅಷ್ಟೇ ಹಾಡಿದ್ದೇನೆ.
ಹ್ಞೂ ಹೇಗೆ ಆಸಕ್ತಿ ಬಂತು, ಹೇಗೆ ಇದನ್ನೆಲ್ಲ ಕಲ್ತ್ರಿ?
ಈಗ ಒಂದು ಒಂದು ಅಂದರೆ ಈಗ ಅತ್ಯಾಧುನಿಕ ಯುಗದಲ್ಲಿ ಮದುವೆ ಅಂದರೆ ಡಿ ಜೆ ಡ್ಯಾನ್ಸ್ ಅಥವಾ ಡ್ರಿಂಕ್ಸ್ ಇದೇ ನಡೀತಾ ಇದೆ.
ಹ್ಞೂ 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 ಹ್ಞೂ
ಯಾವುದೇ ನಮ್ಮ ಸಾಂಪ್ರದಾಯಿಕ ವಿಷಯಗಳೆಲ್ಲ ಮರೆತು ಹೋಗ್ತಾ ಇದ್ದೀವಿ.
ಹ್ಞೂ
ಹಿರಿಯರು ಕೂಡ ಅಷ್ಟೇ, ಮಕ್ಕಳಿಗೆ ಯಾವ ರೀತಿ ಮದುವೆ ಆದಮೇಲೆ ಅಲ್ಲಿ ಯಾವ ರೀತಿ ಗಂಡನ ಮನೆಯಲ್ಲಿ ಇರಬೇಕು ಅಂತ ಹೇಳಿಕೊಡುವಷ್ಟು ಪುರ್ಸೋತಿ ಇಲ್ಲ.
ಹ್ಞೂ
ಮಕ್ಕಳು ಮನೆಯಲ್ಲಿ ಇರುವುದಿಲ್ಲ, ಅವ್ರು ಹೊರಗಡೆನೇ ಇರ್ತಾರೆ.
ಹ್ಞೂ
ಮುಂಚೆ ಆದರೆ ಅಜ್ಜಿ ಅಂದ್ರೆಲ್ಲ ಮನೆಯಲ್ಲಿ ಇರ್ತಿದ್ರು. ಅವರು ಬೆಳಿಗ್ಗೆ ಎದ್ದಾಗಿನಿಂದ ಸಾಯಂಕಾಲ ರಾತ್ರಿ ಮಲಗೋ ತನಕ ಮದುವೆ ಆದಮೇಲೆ ಹೇಗಿರಬೇಕು ಅಂತ ತನ್ನ ದಿನನಿತ್ಯದ ಚಟುವಟಿಕೆಯಲ್ಲೇ ಹೇಳಿಕೊಡ್ತಾ ಇದ್ರು.
ಹ್ಞೂ
ಇವಾಗ ಅದಕ್ಕೆ ಟೈಮ್ ಇಲ್ಲ, ಮಕ್ಕಳೆಲ್ಲ ಹೊರಗಡೆ ದುಡಿತಾ ಇರ್ತಾರೆ.
ಹ್ಞೂ
ಅಂದರೆ ಮದುವೆ ಅಂದರೆ ಒಂದು ಆಡಂಬರಿಕವಾಗಿ ಮಾತ್ರ ಇದೆ, ಯಾವ ರೀತಿ ಇರಬೇಕು ಅಂತ ತಿಳ್ಕೊಳ್ತಾ ಇಲ್ಲ.
ಹ್ಞೂ
ಇದನ್ನು ಕೂಡ ತಿಳಿಸು ಸೋಬಾನೆ ಕುಲಗಳು ಕೂಡ ಇದರಲ್ಲಿ ಅನೇಕ ವಿಚಾರಗಳನ್ನು ತಿಳಿಸಿಕೊಡ್ತವೆ.
ಅದನ್ನೆಲ್ಲ ಈ ಸೋಬಾನೆಗಳು ಹೇಳಿಕೊಡ್ತೇವೆ. ಹ್ಞೂ ಹ್ಞೂ ನೀವು ಹೇಗೆ ಕಲ್ತ್ರಿ ಸೋಬಾನೆಗಳನ್ನು?
ನಾನು ಗೌಡ ಸಮಾಜದ ಪುಸ್ತಕ ಮತ್ತು ಕೆಲವೊಂದನ್ನು ಸಂಗ್ರಹಿಸಿ
ಓಕೆ, ಸರಿ. ಓಕೆ, ಈಗ ಮೊದಲನೇ ಹಾಡು ಯಾವುದನ್ನು ಹಾಡ್ತೀರಿ?
ನಾನು ಶೇಷೋಪಚಾರಕ್ಕೆ ಕೂತಾಗ ವಧುವರರನ್ನು ಎಬ್ಬಿಸುವುದು
ಹ್ಞೂ ಏನು ಅದರ ಸಂದರ್ಭವನ್ನು ಸ್ವಲ್ಪ ವೀಕ್ಷಕರಿಗೆ ಹೇಳಿ.
ಅಂದರೆ ಹುಡುಗ ಹುಡುಗಿ ಶೇಷೋಪಚಾರಕ್ಕೆ ಕೂತಿರ್ತಾರೆ, ಎಲ್ಲರೂ ಆಶೀರ್ವಾದ ಮಾಡಿ ಹೋಗಿರ್ತಾರೆ. ಇನ್ನೇನು ಅವರು ಊಟಕ್ಕೆ ಹೋಗುವಷ್ಟರಲ್ಲಿ ಅವರನ್ನು ಎಬ್ಬಿಸುವಾಗ ಒಂದು ಸೋಬಾನೆ ಹಾಡನ್ನು ಹಾಡಿ ಅವರನ್ನು ಆರತಿ ಎತ್ತಿ ಐವರು ಮುತ್ತೈದೆಯರು ಎಬ್ಬಿಸ್ತಾರೆ. ಅಂತಹ ಸಂದರ್ಭದಲ್ಲಿ ಹೇಳುವಂಥ ಒಂದು ಪದ್ಯವನ್ನು ನಾನೀಗ ಹೇಳ್ತೇನೆ. ರಜಿಪ ಮಣಿಮಯ ರತ್ನಪೀಠದಲ್ಲಿ ರಾಜಾಧಿರಾಜ ಶ್ರೀರಾಮ ಕುಳ್ಳಿರಲು, ರಾಜೀವಾಂಬಕಿ ಸೀತೆಯಡದೊಪ್ಪಿರಲು, ರಾಜವದನೆಯರು ಹರಿವಾಣದಲ್ಲಿ ರಾಜಿಸುವ ರತಿಯ ಬೆಳಗಿರೇ ಸೋಬಾನೆ. ಕನಕ ಕುಂಡಳ ಕುಂಡಲಲ ಕೃತೆಗೆ ಕನಕನಾರುದಿ ಕಮಲನಯನನಿಗೆ ಕನಕದಾರತಿಯ ಬೆಳಗಿರೇ ಸೋಬಾನೆ. ಮುತ್ತಿನೋಳೆ ಹರಪದಕವನಿಟ್ಟವಳು, ಮುತ್ತಿನ ಬೊಟ್ಟು ಮುಗುತಿಯಿಟ್ಟವಳು, ಮುತ್ತಿನ ಕಡಗ ಮುಂಗೈದೊಪ್ಪಿರಲು ಮುತ್ತೈದೆಯರು ಹರಿವಾಣದಲ್ಲಿ ರಘುತಮ ಸೀತೆಗೆ ಮುತ್ತಿನಾರತಿಯ ಬೆಳಗಿರೇ ಸೋಬಾನೆ. ದಶರಥನ ಶಿಶುವೆಣಿಸಿದವಗೆ ದಶಶಿರಣ ಕೊರಳನು ಕತರಿಸಿದವಗೆ ಚತುರ್ದಶ ಭುವನ ಉಳಿದ ತನಿಗೆ ದಶವಿಧದಲ್ಲಿ ಸೀತಾರಾಮರ ಚರಣಕ್ಕೆ ಕಳಶದಾರತಿಯ ಬೆಳಗಿರೇ ಸೋಬಾನೆ. ನಾರದ ವಂದೆಗೆ ನಂದನ ಕಂದನಿಗೆ ನಾರಿ ದ್ರೌಪದಿ ದಕ್ಷಯನಿತವಗೆ ನರದ ಮುಖ ಜಮೀನಲ ರಕ್ಷಿಸಿದವಗೆ ನಾರಾಯಣ ನಮೋ ನಮೋ ಸ್ತುತಿಸಿದ ನಾರಿಯರು ಆರತಿಯ ಬೆಳಗಿರೇ ಸೋಬಾನೆ.
ಪ್ರಿಯ ವೀಕ್ಷಕರೇ, ನಮ್ಮ ಜಾನಪದ ಸಂಸ್ಕೃತಿಯ ಕಣ ಕಣದಲ್ಲೂ ನವಿರೇಳಿಸುವಂಥ ಅನೇಕ ಆಚರಣೆಗಳಿವೆ. ಇತ್ತೀಚಿನ ದಿನಗಳಲ್ಲಿ ಇದು ಮರೆಯಾಗ್ತಾ ಇದೆ. ಈ ಸೋಬಾನೆ ಕಲೆ ಎನ್ನುವಂಥದ್ದು ಕೂಡ ಇತ್ತೀಚಿನ ದಿನಗಳಲ್ಲಿ ಈಗಾಗಲೇ ಆಶಾರವರು ಹೇಳಿದಾಗೆ ಮರೆಯಾಗ್ತಾ ಇರುವಂಥ ದಿನಗಳಲ್ಲಿ ನಾವೆಲ್ಲ ನಮ್ಮ ಆಧುನಿಕ ಜಗತ್ತಿನಲ್ಲಿ, ಧಾವಂತದ ಜಗತ್ತಿನಲ್ಲಿ ಇರುವಂಥ ಸಂದರ್ಭದಲ್ಲಿ ಇದೆಲ್ಲ ಕೂಡ ವಿಸ್ಮೃತಿಯ ಗರ್ಭ ಸೇರುವಂಥ ಈ ಸಂದರ್ಭದಲ್ಲಿ ಮತ್ತೆ ಈ ಹಾಡುಗಳನ್ನು ಪುನರಪಿ ನೆನಪಿಸುವಂಥ ಕಾರ್ಯವನ್ನು ನಾವು ಕೂಡ ಮಾಡ್ತಾ ಇದ್ದೇವೆ. ಇದ್ರ ಜೊತೆಗೆ ಈ ಸೋಬಾನೆ ಹಾಡುಗಳು ಅಂತ ಹೇಳುವಂಥದ್ದು ಅದು ನಿರ್ದಿಷ್ಟವಾದ ಒಂದು ಆಚರಣೆಗೆ ಅಥವಾ ಮದುವೆಗೆ ಮಾತ್ರ ಸೀಮಿತವಾಗಿದ್ದಲ್ಲ, ಅನೇಕ ಇತರ ಆಚರಣೆಗಳು ಮತ್ತು ಇನ್ ಇತರ ಅನೇಕ ಒಂದು ನಮ್ಮ ಸಾಮಾಜಿಕವಾದ ಪದ್ಧತಿಗಳು, ಕೆಲಸ ಕಾರ್ಯಗಳು ಇದೆಲ್ಲದರ ಸಂದರ್ಭದಲ್ಲೂ ಕೂಡ ಸೋಬಾನೆಯನ್ನು ಹಾಡ್ತಾರೆ. ಜೊತೆಗೆ ಆ ಸಂದರ್ಭದಲ್ಲಿ ಹೇಳುವಂಥ ಮಾತುಗಳು, ಮದುವೆಯ ಸಂದರ್ಭದಲ್ಲಿ ಹೇಳುವಂಥ ಮಾತುಗಳು ಕೂಡ ಇವತ್ತು ಈಗಾಗಲೇ ಅವರು ಹೇಳಿದ ಹಾಗೆ ಡಿ ಜೆ ಅಬ್ಬರ ಅಬ್ಬರಗಳ ನಡುವೆ ಕಡಿಮೆ ಆಗ್ತಾ ಇದೆ. ಒಂದಷ್ಟು ಅಂಥ ಮಾತುಗಳನ್ನು ಕೂಡ ನೆನಪಿಸಿಕೊಳ್ಳುವುದಾದರೆ ಆಶಾ ಅವರೇ.
ಪರಮ ವೈಭವದಿಂದ ಇಷ್ಟ ಮಿತ್ರರನ್ನು ಒಡಗೂಡಿ ಪುರುಷನ ಕಡೆಯಿಂದ ಆಗಮಿಸಲ್ಪಟ್ಟಂತಹ ದಿಬ್ಬಣದ ಮುಖ್ಯಸ್ಥರಾದ ಮಹಾಶಯರು ಯಾರಯ್ಯ? ಹಾಗಾದರೆ ನಾವು ನಮ್ಮ ಪೂರ್ವ ಪದ್ಧತಿಯಂತೆ ಈ ಮೊದಲು ವಿಜ್ಞಾಪನೆಯನ್ನು ಸ್ವೀಕರಿಸಿ ಚಂದ್ರರಾಜನೆಂಬ ವರಣಿಗೆ ಪದ್ಮಾವತಿ ಎಂಬ ಕನ್ನಿಕೆಯನ್ನು ಈ ಮೊದಲು ಮನದತ್ತ ಮಾಡಿ ಆಮೇಲೆ ವಾಗ್ದತ್ತ ಮಾಡೋಣವಾಯ್ತಲ್ಲವೇ? ವಾಗ್ದತ್ತದ ಮೇಲೆಗೆ ಉಭಯ ಸಮಸ್ತರೂ ಕೂಡಿ ಆಕಾಶದಷ್ಟು ದೊಡ್ಡ ಚಪ್ಪರವನ್ನು ಹಾಕಿದೆವು, ಭೂಮಿಯಷ್ಟು ದೊಡ್ಡ ಹಸೆಯನ್ನು ಬರೆದೆವು. ರತ್ನ ಖಚಿತವಾದ ಕಲ್ಯಾಣ ಮಂಟಪದಲ್ಲಿ ಬಂಧು ಬಾಂಧವರ ಸಮಾಕ್ಷಮದಲ್ಲಿ ಅಗ್ನಿ ಸಾಕ್ಷಿಯಾಗಿ ನಮ್ಮ ಕನ್ಯಾರತ್ನವನ್ನು ಧಾರೆ ಎರೆದು ಕೊಟ್ಟಿರುತ್ತೇವೆ ಅಲ್ಲವೇ? ಹಾಗೆ ನಿನ್ನೆಯ ದಿವಸ ಕನ್ನಿಕೆಯನ್ನು ರತಿದೇವಿಯಂತೆಯೋ ಪುರುಷನನ್ನು ಮನ್ಮಥನಂತೆಯೋ ಶೃಂಗರಿಸಿದಲ್ಲಾಗಲಿ, ರೂಪ ಲಾವಣ್ಯದಲ್ಲಾಗಲಿ ಏನೆಂದು ಕುಂದು ಕೊರತೆ ಇಲ್ಲದೆ ಕಾಮ ಚಕ್ರೇಶನನ್ನು ಹೋಲುವ ಪುರುಷನ ದಿವ್ಯ ಹಸ್ತಗಳಿಗೆ ಚಾರುಹಸ್ತಗಳನ್ನಾಗಿ ಮಾಡಿದಲ್ಲಾಗಲಿ ಯಾವುದೇ ಲೋಪದೋಷಗಳು ಕಂಡಿಲ್ಲವಲ್ಲವೇ? ಹಾಗಾದರೆ ನಾವು ನಮ್ಮ ಮುದ್ದು ಬಾಲಕಿಯನ್ನು ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡುತ್ತೇವೆ. ಹಾಗೆಯೇ ಒಪ್ಪಿಸಿಕೊಡುವಾಗ ಹನ್ನೆರಡನ್ನೆರಡು ಇಪ್ಪತ್ನಾಲ್ಕು ವರಹಗಳನ್ನು, ಉಡಲು ವಸ್ತ್ರವನ್ನು, ತೊಡಲು ಆಭರಣವನ್ನು, ಊಟ ಮಾಡಲು ಬೆಳ್ಳಿಯ ಬಟ್ಟಲನ್ನು, ಕೈ ತೊಳೆಯಲು ಬೆಳ್ಳಿಯ ಗಿಂಡಿಯನ್ನು, ಕರೆದುಣ್ಣಲು ಗೋವಿನ ಹಿಂಡನ್ನು ಬಳುವಳಿಯಾಗಿ ಕೊಟ್ಟಿರುತ್ತೇವೆ. ಹಾಗೆಯೇ ನಾವು ಕೊಟ್ಟ ಅಲ್ಪ ಐಶ್ವರ್ಯವನ್ನು ಒಂದಕ್ಕೆ ಹತ್ತು, ಹತ್ತಕ್ಕೆ ನೂರು, ನೂರಕ್ಕೆ ಸಾವಿರ, ಸಾವಿರಕ್ಕೆ ಲಕ್ಷಗಟ್ಟಲೆ ಅಭಿವೃದ್ಧಿಗೊಳಿಸುವಂತಹ ಖ್ಯಾತಿದಾಯಕರು ಯಾರಯ್ಯ? ಅಯ್ಯ ದಿಬ್ಬನದ ಮಹಾಶಯರಿ, ನಮ್ಮ ಮುದ್ದು ಬಾಲಕಿಗೆ ನೆತ್ತಿಯನ್ನೇ ಆರಲಿಲ್ಲ, ಅಂಗೈಗೆರೆ ಮಾಸಲಿಲ್ಲ, ಬಾಯಿಯ ಕಡೆಹಳ್ಳು ಬರಲಿಲ್ಲ, ಬುದ್ಧಿಜ್ಞಾನ ತಿಳಿಯಲಿಲ್ಲ, ಹೆತ್ತ ತಂದೆ ತಾಯಿಯ ನೆನಪಂತೂ ಮರೆಯಲೇ ಇಲ್ಲ. ಹಸಿಯನ್ನು ಕಡಿಯಲರಿಯಲು, ಒಣವನ್ನು ಮುರಿಯಲರಿಯಲು, ಬೀಸಿ ಗುಡಿಸಲರಿಯಲು, ಹಾಸಿಗೆಯನ್ನು ಹಾಸಲರಿಯದವಳು, ಬಿಸಿಲಿನಲ್ಲಿ ಒಣಗಿದವಳಲ್ಲ, ಮಳೆಯಲ್ಲಿ ನೆನೆದವಳಲ್ಲ, ಚಳಿಯಲ್ಲಿ ನಡುಗಿದವಳಲ್ಲ, ಹಸುವಿನಿಂದ ಬಲವಿ ಬಳಲಿದವಳಲ್ಲ. ಹೀಗಿದ್ದಲ್ಲಿ ಅಂಗಳದಲ್ಲಿ ಆಡಿ, ಮೆಟ್ಟಿಲಲ್ಲಿ ಓಡಾಡಿ, ಹಾಲನ್ನವನ್ನು ಉಂಡು ತೊಟ್ಟಿಲಲ್ಲಿ ಮಲಗಬೇಕೆಂದು ಇಚ್ಛಿಸುವ ನಮ್ಮ ಜನಕರಾಜನ ಮಗಳಾದ ಜಾನಕಿ ದೇವಿಯಂತಿರುವ ಮುದ್ದು ಬಾಲಕಿಗೆ ತಕ್ಕ ಬುದ್ಧಿವಾದವನ್ನು ಬೋಧಿಸುವಂತಹ ಬೋಧಕರು ಯಾರಯ್ಯ? ಅಯ್ಯ ದಿಬ್ಬನದ ಮಹಾಶಯರೇ, ನಮ್ಮ ಬುದ್ದು ಬಾಲಕಿಯು ಅತ್ತೆಯ ಅತಿ ಕೆಲಸವನ್ನೂ ತಿಳಿಯಲಿಲ್ಲ, ಮಾವನವರ ಮನಗುಣವನ್ನು ಅರಿದವಳಲ್ಲ, ಭಾವ ಮೈದುನರ ಭಾವನೆ ಗೊತ್ತಿಲ್ಲ, ಅಕ್ಕ ತಂಗಿಯರ ಹಂಗಿಗೆ ಒಳಗಾದವಳಲ್ಲ, ಕುಟುಂಬದ ಕೂಟ ಸೇರಿದವಳಲ್ಲ. ಹೀಗಿದ್ದಲ್ಲಿ ಮಾತಿನಲ್ಲಿ ಏನಾದರೂ ಕಲಹಗಳು ಉಂಟಾದರೆ ಅಂತಹ ಕಲಹಗಳನ್ನು ಉಪಶಮನ ಮಾಡುವಂತಹ ಉಪಶಮಯಕರು ಯಾರಯ್ಯ? ಅಯ್ಯ ದಿಬ್ಬನದ ಮಹಾಶಯರೇ, ಹಾಗಾದರೆ ನಾವು ಹೇಳುವ ಮಾತಿಗೆ ಎರಡನೇದಿ ನಾವು ಕೊಡುವ ಕನ್ಯಾರತ್ನವನ್ನು ಭಕ್ತವತ್ಸಲನು ಭಕ್ತರನ್ನು ಪ್ರೀತಿಸುವಂತೆಯೂ, ನರಹರಿಯು ಕೂರ್ಮೇಶ್ವರನು ಕಾಯುವಂತೆಯೂ, ಹಸು ತನ್ನ ಎಲೆಕರುವನ್ನು ಪ್ರೀತಿಸುವಂತೆಯೂ ನೀವು ಕೂಡ ನಾವು ಕೊಡುವ ಕನ್ಯಾರತ್ನವನ್ನು ಸದಾ ಪ್ರೀತಿಸುವಿರೆಂದು ನಾವೆಲ್ಲರೂ ನಂಬುತ್ತೇವೆ. ಹಾಗಾದರೆ ಇನ್ನು ಮುಂದೆ ಈ ನವದಂಪತಿಗಳನ್ನು ನಾಭಿ ಕಮಲದಲ್ಲಿ ಸ್ತನವಿತ್ತನಾದ ಶ್ರೀ ಶಯಾನ ಶ್ರೀಮನ್ನಾರಾಯಣನು ಹಾಗೂ ನಾವು ನಂಬಿರತಕ್ಕಂತಹ ಸರ್ವ ದೈವದೇವರುಗಳು, ಗುರುಹಿರಿಯರ ಆಶೀರ್ವಾದ, ಕಿರಿಯರ ಪ್ರೀತಿ ನವದಂಪತಿಗಳ ಮೇಲೆ ಸದಾ ಹೀಗೇ ಇರಲಿ ಎಂದು ನಾವೆಲ್ಲರೂ ಕೈಮುಗಿದು ಪ್ರಾರ್ಥಿಸೋಣವಲ್ಲವೇ?
ಹತ್ತು ಕುಟುಂಬ ಹದಿನೆಂಟು ಗೋತ್ರ ಕುಟುಂಬ ಸಂಗಡ ದೇವಸಭೆಯ ಕೇಳಿ ವಧುವರರನ್ನು ದಿಬ್ಬಣದ ಮುಖ್ಯಸ್ಥರಿಗೆ ವಹಿಸಿಕೊಡುತ್ತಿದ್ದೇವೆ.
ವೀಕ್ಷಕರೇ, ನಮ್ಮ ಜನಪದ ಪರಂಪರೆ ಎನ್ನುವುದು ಅದು ಅಲಿಖಿತವಾದಂತಹ ಒಂದು ಪರಂಪರೆ. ಆದರೆ ಇವತ್ತಿನ ಕಾಲಘಟ್ಟ ಇದು ಲಿಖಿತವಾಗಿ ಇದನ್ನು ಇಟ್ಟು ಮುಂದಿನ ಹಂತಕ್ಕೆ ದಾಟಿಸಬೇಕಾದ ಅನಿವಾರ್ಯತೆ ಇದೆ. ನಮ್ಮ ಸೋಬಾನೆ ಹಾಡುಗಳಿರ್ಬೋದು, ಇನ್ನಿತರ ಎಲ್ಲ ಹಾಡುಗಳು, ಜನಪದ ಹಾಡುಗಳು ಈ ಅಲಿಖಿತವಾಗಿಯೇ ಬಂದಿರುವಂಥದ್ದು, ಬಾಯಿಂದ ಬಾಯಿಗೆ ಬಂದಿರುವಂಥದ್ದು. ಈಗ ಆಶಾರವರು ಮದುವೆಯ ಸಂದರ್ಭದ ಅದನ್ನು ಹೇಳಿಕೆಗಳನ್ನು ಹೇಳ್ತಾ ಇದ್ರು. ಇದೆಲ್ಲವೂ ಇವತ್ತು ಒಂದು ಲಿಖಿತವಾಗಿ ಇಟ್ಟು ಮುಂದಿನ ಹಂತಕ್ಕೆ ದಾಖಲಿಸಬೇಕಾದ ಒಂದು ಸಂದರ್ಭ ಬಂದಿದೆ. ಬಹುಶಃ ತಮ್ಮ ಗೌಡ ಸಂಸ್ಕೃತಿ ಪುಸ್ತಕದಲ್ಲೂ ಕೂಡ ಇದು ದಾಖಲಾಗಿರುವಂಥದ್ದು. ಅದು ಕೂಡ ಮುಂದಿನ ಪೀಳಿಗೆಗೆ ಒಂದು ರೀತಿಯಲ್ಲಿ ಸಹಾಯವಾಗಿ ಒಂದು ಆಧಾರ ಗ್ರಂಥವಾಗಿ ಮೂಡಿ ಬಂದಿದೆ. ಜೊತೆಗೆ ಬಹುಶಃ ತಾವು ಎಷ್ಟು ಸೋಬಾನೆಗಳನ್ನು ಹಾಡಬಲ್ಲಿರಿ ಈಗ?
ಒಂದು ಏಳೆಂಟು ಹತ್ತು ಗೊತ್ತುಂಟು, ಹತ್ತು ಸೋಬಾನೆ.
ಗೊತ್ತುಂಟಲ್ವಾ? ಓಕೆ, ನೋಡ್ತಾ ಇದ್ದೇವೆ ನಾವು, ಒಂದು ಹಿರಿಯ ಒಂದು ಮಹಿಳೆಯರು ಇದನ್ನು ಹಾಡ್ತಾ ಇದ್ರು. ನೀವೊಂದು ಇನ್ನೂ ಕೂಡ ಯುವ ಒಂದು ವಯಸ್ಸಿನಲ್ಲಿ ಇದನ್ನು ಹಾಡಲಿಕ್ಕೆ ಕಲ್ತ್ರಿ. ಏನು ಹೇಳ್ತಾ ಇದ್ರು ಕುಟುಂಬದವರೆಲ್ಲ?
ಕುಟುಂಬದವರೆಲ್ಲ ಏನು ಹೇಳ್ತಾ ಇರಲಿಲ್ಲ.
ಹ್ಮ್
ಅಂದ್ರೆ ಯಾರಿಗೂ ಈಗ ಕೆಲವೊಂದು ಫಂಕ್ಷನ್ ಅಲ್ಲಿ ಹೋದ್ರೆ ಸೋಬಾನೆ ಅಂದ್ರೆ ಗೊತ್ತಿರುವುದೇ ಇಲ್ಲ.
ಹ್ಮ್
ಅಲ್ಲಿ ಈಗ ಇಂಥ ಸ ಹಾಡುಗಳನ್ನೆಲ್ಲ ಸ್ಕಿಪ್ ಮಾಡಿ ಸುಮ್ಮನೆ ಮನೆಗೆ ಕಳಿಸ್ಕೊಡುವಂತ ಪದ್ಧತಿ ಇದೆ.
ಹ್ಮ್ ಹ್ಮ್
ಅವಾಗ ಒಂದು ಆ ಹೆಣ್ಣು ಮಕ್ಕಳಿಗೂ ಕೂಡ ಆ ಒಂದು ತವರು ಮನೆಯಿಂದ ಬೀಳ್ಕೊಡುವಾಗ ಇಂತಹ ಸಾ ಪದ್ಯಗಳನ್ನು ಹೇಳಿದಾಗ ಅವರಿಗೂ ಒಂಥರ ನಾವು ಮುಂದೆ ಯಾವ ರೀತಿ ಮನೆಯವರನ್ನೆಲ್ಲ ಬಿಟ್ಟು ಹೋಗ್ತೇವೆ ಅಂತ ಇದರಲ್ಲಿ ಹೇಳುವ ರೀತಿಯಿಂದಲೇ ಅವರಿಗೊಂದು ಬೇಜಾರು ಅಥವಾ ಒಂದು ಭಾವನಾತ್ಮಕ ಸಂಬಂಧ ಇದೆ.
ಹ್ಮ್ ಹೌದು, ಬಹುಶಃ ಎಮ್ಮ ಮನೆ ಎಂಗಳದಿ ಬೆಳೆದೊಂದ ಹೂವನ್ನ ಎನ್ನುವಂತಹ ಈಗಾಗಲೇ ತುಂಬ ಜನ ಅದನ್ನು ಹಾಡಿದ್ದಾರೆ.
ಸೋಬ ಆ ಎಮ್ಮ ಮನ ಆ ಹಾಡಿದ್ದಾರೆ,
ಅಂತ ಹಾಡನ್ನು ಕೇಳುವಾಗ ಅದೊಂದು ಭಾವನಾತ್ಮಕವಾದ ಸನ್ನಿವೇಶ ಸನ್ನಿವೇಶ ಅಳ್ತಾ ಹೋಗುವಂಥದ್ದು.
ಸಂಬಂಧ ಇದೆ, ಅಳ್ತಾ ಹೋಗುವಂಥದ್ದು ಅವಳು ಅಲ್ವಂತ.
ಅದು ಹುಡುಗಿ ಮಾತ್ರ ಅಲ್ಲ, ಬಹುಶಃ ಹುಡುಗ ಕೂಡ ಅಳುವಂಥ ಕಾಲ ಇತ್ತು. ಈಗ ಎಲ್ಲವೂ ಕೂಡ ಬದಲಾಗಿದೆ. ಸರಿ, ಮುಂದೆ ಯಾವ ಹಾಡನ್ನು ಹಾಡ್ತೀರಿ?
ಮುಂದೆ ಹೆಣ್ಣು ತನ್ನ ಗಂಡನ ಮನೆಗೆ ಹೋಗಿ ಮೊದಲ ಬಾರಿ ತವರು ಮನೆಗೆ ಬರುವಾಗ ತವರು ಮನೆಯಲ್ಲಿ ಅವರನ್ನು ಐದು ಜನ ಮುತ್ತೈದೆಯರು ಆರತಿ ಮಾಡಿ ಕರ್ಕೊಳ್ಳುವಾಗ ಒಂದು ಸಾಂಗ್ ಅನ್ನು ಹೇಳ್ತಾರೆ.
ಹ್ಮ್ ಹ್ಮ್
ಆ ಪದ್ಯವನ್ನು ಈಗ ಹೇಳ್ತಾರೆ.
ಎಸ್, ಓಕೆ.
ಕೋಟಿ ಕೋಟಿ ದೇವರುಗಳೇ ನಿನಗೆ ನೆರಳಮ್ಮ, ಮಗಳೇ ತವರ ಹರಸಮ್ಮ. ಕೋಟಿ ಕೋಟಿ ದೇವರುಗಳೇ ನಿನಗೆ ನೆರಳಮ್ಮ, ಮಗಳೇ ತವರ ಹರಸಮ್ಮ. ನಿನ್ನ ಪತಿಯ ಒಡನೆಗೂಡಿ, ನಿನ್ನ ಪತಿಯ ಒಡನೆಗೂಡಿ ತವರ ಹರಸಮ್ಮ, ಮಗಳೇ ತವರ ಹರಸಮ್ಮ. ಕೋಟಿ ಕೋಟಿ ದೇವರುಗಳೇ ನಿನಗೆ ನೆರಳಮ್ಮ, ಮಗಳೇ ತವರ ಹರಸಮ್ಮ. ಹುಟ್ಟಿದೊಸಿಲ ಕೀರ್ತಿಯಾಗು, ಮೆಟ್ಟಿದೊಸಿಲ ತೋರಣವಾಗು, ಹುಟ್ಟಿದೊಸಿಲ ಕೀರ್ತಿಯಾಗು, ಮೆಟ್ಟಿದೊಸಿಲ ತೋರಣವಾಗು. ಒಂದೇ ಮಾತು ಒಂದೇ ನಡೆಯು, ಸತಿಗೆ ಪತಿಯು ಪತಿಗೆ ಸತಿಯು. ಒಂದೇ ಮಾತು ಒಂದೇ ನಡೆಯು, ಸತಿಗೆ ಪತಿಯು ಪತಿಗೆ ಸತಿಯು.
ಬರುವ ಮುಂದಿನ ಸುಗ್ಗಿಯೊಳಗೆ ಬರಮ್ಮ ನಿನ್ನ ಒಡಲು ತುಂಬಿ, ಬರುವ ಮುಂದಿನ ಸುಗ್ಗಿಯೊಳಗೆ ಬರಮ್ಮ ನಿನ್ನ ಒಡಲು ತುಂಬಿ. ಕೋಟಿ ಕೋಟಿ ದೇವರುಗಳೇ ನಿನಗೆ ನೆರಳಮ್ಮ, ಮಗಳೇ ತವರ ಹರಸಮ್ಮ. ಸೋಬಾನೆ ಸೋಬಾನೆ ಸೋಬಾನೆಯೇ, ಸೋಬಾನೆ ಸೋಬಾನೆ ಸೋಬಾನೆಯೇ, ಸೋಬಾನೆ ಎನ್ನೀರಿ ಶಿವನಿಗೆ, ಸೋಬಾನೆ ಎನ್ನೀರಿ ಶ್ರೀ ಗೌರಿಗೆ. ಕೋಟಿ ಕೋಟಿ ದೇವರುಗಳೇ ನಿನಗೆ ನೆರಳಮ್ಮ, ಮಗಳೇ ತವರ ಹರಸಮ್ಮ. ನಿನ್ನ ಪತಿಯ ಒಡನೆಗೂಡಿ ತವರ ಹರಸಮ್ಮ, ಮಗಳೇ ತವರ ಹರಸಮ್ಮ. ಅತ್ತೆ ಮಾವರೊಂದಿಗೆ ಹೊಂದಿಕೊಂಡು, ಗಂಡನೊಂದಿಗೆ ಹೊಂದಿಕೊಂಡು, ಅತ್ತೆ ಮಾವರೊಂದಿಗೆ ಹೊಂದಿಕೊಂಡು, ಗಂಡನೊಂದಿಗೆ ಹೊಂದಿಕೊಂಡು, ಹೋದ ಮನೆಯ ಬಂದ ಮನೆಯ ಮರಿಬೇಡಮ್ಮ, ಹೋದ ಮನೆಯ ಬಂದ ಮನೆಯ ಮರಿಬ್ಯಾಡಮ್ಮ. ತುಂಬಿದ ಆಯುಷ್ಯದಿಂದ ಮುತ್ತೈದೆಯಾಗಿ ಬಾಳಮ್ಮ, ತುಂಬಿದ ಆಯುಷ್ಯದಿಂದ ಮುತ್ತೈದೆಯಾಗಿ ಬಾಳಮ್ಮ. ಕೋಟಿ ಕೋಟಿ ದೇವರುಗಳೇ ನಿನಗೆ ನೆರಳಮ್ಮ, ಮಗಳೇ ತವರ ಹರಸಮ್ಮ. ನಿನ್ನ ಪತಿಯ ಒಡನೆಗೂಡಿ ತವರ ಹರಸಮ್ಮ, ಮಗಳೇ ತವರ ಹರಸಮ್ಮ. ಸೋಬಾನೆ ಸೋಬಾನೆ ಸೋಬಾನೆಯೇ, ಸೋಬಾನೆ ಸೋಬಾನೆ ಸೋಬಾನೆಯೇ, ಸೋಬಾನೆ ಎನ್ನೀರಿ ಶಿವನಿಗೆ, ಸೋಬಾನೆ ಎನ್ನೀರಿ ಶ್ರೀ ಗೌರಿಗೆ.
ಆಶಾಕ, ಬಹುಶಃ ಇವತ್ತಿನ ಈ ಸಾಮಾಜಿಕ ಜಾಲತಾಣಗಳ ಯುಗದಲ್ಲಿ ಜನರಿಗೆ ಮನರಂಜನೆಗೆ ವಿಪುಲವಾದ ಅವಕಾಶ ಇದೆ. ಟಿ ವಿಗಳಿರ್ಬೋದು ಅಥವಾ ಸಾಮಾಜಿಕ ಜಾಲತಾಣಗಳು, ಆದರೆ ಹಿಂದೆ ಯಾವುದೂ ಇರಲಿಲ್ಲ. ಆ ಕಾಲದಲ್ಲಿ ಇಂಥ ಹಾಡುಗಳನ್ನೇ, ಅದು ಆಚರಣೆಗಳ ಸಂದರ್ಭದಲ್ಲಿ, ಮದುವೆ ಸಂದರ್ಭದಲ್ಲಿ ಮತ್ತು ಇತರ ಸಂದರ್ಭದಲ್ಲೂ ಕೂಡ ಎಂಜಾಯ್ ಮಾಡ್ತಾಯಿದ್ರು ಆ ಹಾಡುಗಳನ್ನು ಹಾಡಿ. ಕೇವಲ ಮದುವೆ ಮದುವೆ ಅಂತಲ್ಲ, ತೊಟ್ಟಿಲು ತೂಗುವಾಗ ಇರ್ಬೋದು ಅಥವಾ ಇನ್ನಿತರ ಕೃಷಿ ಕೆಲಸ ಕಾರ್ಯಗಳು, ನಾಟಿ ಮಾಡುವಾಗ, ಏನು ಈ ಥರ ಇನ್ನಿತರ ಸಂದರ್ಭಗಳಲ್ಲಿ ಭತ್ತ ಕುಟ್ಟುವಾಗ ಎಲ್ಲವೂ ಕೂಡ ಆ ಹಾಡುಗಳು, ಜನಪದ ಹಾಡುಗಳು, ಸೋಬಾನೆ ಹಾಡುಗಳು ಯಥೇಚ್ಛವಾಗಿ ಇರ್ತಾ ಇತ್ತು. ಈಗ ಮರೆಯಾಗಿವೆ. ಮತ್ತೊಂದು ಹಾಡು ಯಾವ ಸಂದರ್ಭದಲ್ಲಿ ಹಾಡ್ತೀರಿ?
ಈಗ ಪ್ರತಿಯೊಬ್ಬನ ಮನುಷ್ಯನ ಆರಂಭ ಆಗೋದು ಹುಟ್ಟಿನಿಂದ.
ಹ್ಞೂ
ಹಾಗೆ ಹುಟ್ಟಿ ಒಂದು ಹದಿನಾರನೇ ದಿವಸಕ್ಕೆ ತೊಟ್ಟಿಲ ಶಾಸ್ತ್ರ ಅಂತ ಮಾಡ್ತೇವೆ. ಆ ಶಾಸ್ತ್ರದಲ್ಲಿ ಒಂದು ಸೋಬಾನೆ ಅಥವಾ ಜೋಗುಳ ಹಾಡು ಅಂತ ಹೇಳ್ತೇವೆ, ಅಂತ ಒಂದು ಹಾಡನ್ನು ಹೇಳ್ತೇವೆ. ಯಾಕೆಂದ್ರೆ ಮಗು ಒಂದು ಸಾಧಾರಣ ಮೂರು ವರ್ಷ ತನಕ ಒಳ್ಳೆಯ ಶಬ್ದಗಳನ್ನು ಕೇಳಬೇಕು, ಒಳ್ಳೆಯ ವಿಷಯಗಳನ್ನು ಕೇಳುತ್ತಾ ಬೆಳೀತಾ ಇದ್ರೆ ಅದು ಜೀವನ ಪರ್ಯಂತ ಆ ಮನಸ್ಸಲ್ಲಿ ಅದು ಮನದಟ್ಟಾಗಿರುತ್ತೆ. ಅದು ಮೂರು ವರ್ಷ ತನಕ ಒಳ್ಳೆ ಜೋಗುಳದ ಹಾಡನ್ನು ಕೇಳ್ತಾ ಬೆಳೆದ್ರೆ ಅದು ಬಹುಶಃ ಅದು ಜೀವನ ಪರ್ಯಂತ ಅದರ ಅನುಕರಣೆಗೆ ಬರ್ಬೋದು ಅಂತ ನಮ್ಮ ಹಿರಿಯರ ಒಂದು ಅನುಭವ.
ಓಕೆ, ಸರಿ.
ಅದನ್ನೀಗ ಹೇಳ್ತೇನೆ. ತೊಟ್ಟಿಲ ತೂಗಿ ಜೋ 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 ಲಾಲಿ ಹಾಡ ನಾಡುವೆ, ಜೋ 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 ಚಿನ್ಮಣಿಯೇ, ಜೋ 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 ಕಣ್ಮಣಿಯೇ, ತೊಟ್ಟಿಲ ತೂಗಿ ಜೋ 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 ಲಾಲಿ ಹಾಡ ಹಾಡುವೆ, ಜೋ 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 ಚಿನ್ಮಣಿಯೇ, ಜೋ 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 ಕಣ್ಮಣಿಯೇ. ತಾಯಿಯ ಕನಸಿನ ಸಾಕಾರ ರೂಪವೇ, ತಂದೆಯ ಮನಸ್ಸಿನ ಮಮಕಾರ ದೀಪವೇ, ಅಜ್ಜಿಯ ಅಜ್ಜರ ಕರೆಯರಗಿಣಿ, ಬಂಧು ಮಿತ್ರರ ಬಂಗಾರದ ಬೊಂಬೆಯೇ, ಜೋ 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 ತೊಟ್ಟಿಲ ತೂಗಿ ಜೋ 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 ಲಾಲಿ ಹಾಡ ಹಾಡುವೆ, ಜೋ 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 ಚಿನ್ಮಣಿಯೇ, ಜೋ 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 ಕಣ್ಮಣಿಯೇ. ಮನವ ಸೆಲೆವ ಅಚ್ಚು ಮೆಚ್ಚಿನ ಪುತಳಿಯಾಗೋ, ನಿದ್ರಾದೇವಿಯ ತೋಲಲ್ಲಿ ನೀನು ಬೆಚ್ಚನೆ ಮಲಗಮ್ಮ, ಸಕ್ಕರೆ ಸವಿನಿದ್ದೆಯಲ್ಲಿ ಕನಸ ಕಂಡು ನಕ್ಕು ನಲಿವ ಅತ್ತು ಕರೆವ ಮುತ್ತು ಕಂದಾನೆ, ಜೋ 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 ತೊಟ್ಟಿಲ ತೂಗಿ ಜೋ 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 ಲಾಲಿ ಹಾಡನ ಹಾಡುವೆ, ಜೋ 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 ಚಿನ್ಮಣಿಯೇ, ಜೋ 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 ಕಣ್ಮಣಿಯೇ. ಆಯುರಾರೋಗ್ಯ ಸುಖ ಸಂಪತ್ತು ತುಂಬಿ ತುಲುಕಾಲಿ, ಸುಖ ಶಾಂತಿ ನೆಮ್ಮದಿ ನಲಿ ನಲಿ ದಡಳಿ, ವಿದ್ಯೆ ಬುದ್ಧಿ ಸನ್ನಡತೆ ನಿನ್ನೊಡನಿರಲಿ, ಧೈರ್ಯ ಶಕ್ತಿ ಸೌಭಾಗ್ಯ ನಿನಗೊದಗಿ ಬರಲಿ, ಜೋ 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 ತೊಟ್ಟಿಲ ತೂಗಿ ಜೋ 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 ಲಾಲಿ ಹಾಡನ ಹಾಡುವೆ ಜೋ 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 ಚಿನ್ಮಣಿಯೇ. ಪರಮಾತ್ಮನ ಶ್ರೀರಕ್ಷೆ ಸದಾ ನಿನ್ನ ಕಾಯೂತಿರಳಿ, ಅನ್ನಪೂರ್ಣೆಯ ದಯವೊಳುಮೆ ನಿನ್ನ ಮೇಲಿರಳಿ. ತೊಟ್ಟಿಲಲ್ಲಿ ಹಾಯಾಗಿ ನಿದ್ರಿಸುವ ಹಸುಗೂಸೆ, ನಿನಗಾಗಿ ನಾನು ಜೋಗುಳದ ಹಾಡ ನಾ ಹಾಡುವೆ. ಜೋ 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 ಚಿನ್ಮಣಿಯೇ, ಜೋ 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 ಕಣ್ಮಣಿಯೇ, ಜೋ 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 ಜೋ.
ಬಹುಶಃ ಹಿರಿಯರ ಪ್ರೇರಣೆಯಿಂದ ಅವರ ಹಾಡುಗಳನ್ನು ಕೇಳಿ ಅಥವಾ ಪುಸ್ತಕಗಳನ್ನು ಓದಿ ತಾವು ಈ ಸೋಬಾನೆಗಳನ್ನು ಕಲಿಬೇಕು, ಕಲ್ತ್ರಿ, ಹಾಡ್ತಾ ಇದ್ದೀರಿ. ಬಹುಶಃ ಇದು ನಿಮ್ಮ ತಲೆಮಾರು ಅಥವಾ ಮುಂದಿನ ತಲೆಮಾರು ಇದನ್ನು ದಾಟಿಸಿ ಹೇಗೆ ದಾಟಿಸ್ಬೋದು ಆಶಾ ಅವರೇ?
ಅಂದರೆ ಇದನ್ನು ನಾವು ಈಗ ಟಿ ವಿ ಮೊಬೈಲ್ಗಳನ್ನೆಲ್ಲ ಕೊಟ್ಟು ಮಕ್ಕಳಿಗೆ ಟೈಮ್ ಇದ್ದಾಗ ಅವರಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮುಂಚಿನ ಕಾಲದಲ್ಲೆಲ್ಲ ಮಳೆ ಬಂತು ಕರೆಂಟ್ ಇಲ್ಲ ಅಂದರೆ ಒಳಬುಡದಲ್ಲಿ ಕೂತ್ಕೊಂಡು ಅಜ್ಜ ಅಥವಾ ಅಜ್ಜಿ, ಇದನ್ನು ನನ್ನ ಅಜ್ಜಿ ನನಗೆ ಹೇಳಿದ ನೆನಪು ಇವಾಗಲೂ ನೆನಪಿತ್ತು, ಅದನ್ನ ಈಗ ನಾನು ಹೇಳ್ತಾ ಇದ್ದೇನೆ.
ಹ್ಞೂ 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 ಹಾಡುಗಳನ್ನು ಹೇಳ್ತಾ ಇದ್ರು, ಕತೆಗಳನ್ನು.
ಮುಂಚೆ ಎಲ್ಲ ಟೈಮ್ ಸಿಕ್ಕಾಗ ಹಿರಿಯರು ಅದನ್ನು ಹೇಳ್ತಾ ಇದ್ರು.
ಹ್ಞೂ
ಇವಾಗ ನಾವು ಕೂಡ ಹಿರಿಯರಾಗಿ ನಾವು ಕೂಡ ನಮ್ಮ ಮಕ್ಕಳಿಗೆ ಏನು ಮಾಡ್ತೀವಿ ಅಂದರೆ ಟೈಮ್ ಸಿಕ್ಕರೆ ನಾವೊಂದು ಕಡೆ ಮೊಬೈಲಲ್ಲಿ ನೋಡ್ತಾ ಇರ್ತೇವೆ, ಅವರು ಇನ್ಯಾವುದೋ ಟಿ ವಿ ನೋಡ್ತಾ ಇರ್ತಾರೆ, ಏನೋ ಮಾಡ್ತಿರ್ತಾರೆ.
ಹ್ಞೂ ಓಕೆ
ಇದರಿಂದಾಗಿ ನಮ್ಮ ಸಂಸ್ಕೃತಿ ಅಲೆದು ಹೋಗ್ತಾ ಇದೆ.
ಓಕೆ
ಇದನ್ನು ಆದಷ್ಟು ನಾವು ಮಕ್ಕಳಿಗೆ ಟೈಮ್ ಸಿಕ್ಕಾಗ ಹೇಳಿದರೆ ಮುಂದಿನ ಪರಂಪರೆಗೆ ಇದು ದಾಟ್ಬೋದು ಅಂತ ನನ್ನ ಅಭಿಪ್ರಾಯ.
ಓಕೆ ಕೊನೆಯದಾಗಿ ಯಾವ ಹಾಡು ಹಾಡ್ತೀನಿ?
ಕೊನೆಯದಾಗಿ ನಾನೀಗೊಂದು ಹಿಂದಿನ ಕಾಲದಲ್ಲಿ ಹೆಣ್ಣು ಮಗಳೊಬ್ಳು ಹೊರಗಡೆ ಹೋಗಬೇಕಾದ್ರೆ ಮನೆಯಲ್ಲಿ ಯಾವ ರೀತಿ ಎಲ್ಲ ಕೆಲಸ ಮಾಡಿ ಇಟ್ಟು ಹೋಗ್ತಾ ಇದ್ಲು ಅಂತ ಹೇಳುವುದನ್ನು ಹಾಡ್ತಾ ಇದ್ದೇನೆ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ವೇಗವಾಗಿ ಸಾಗುತ್ತಿರುವ ಜಾಗತಿ ಜಾಗತೀಕರಣದ ಬದುಕಿನಲ್ಲಿ ಹುಡುಗಿಯೊಬ್ಳು, ಮನೆ ಮಗಳೊಬ್ಳು ಹೊರಗಡೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ತಿಂದ ಬಟ್ಲನ್ನು ಕೂಡ ತೊಳೆಯದೇ ಇರುವಂತಹ ನಾವು ಒಂದು ಕಾಲಘಟ್ಟದಲ್ಲಿದ್ದೇವೆ. ಆದರೆ ಹಿಂದೆ ಮನೆ ಮನೆಯಿಂದ ಹೊರಗಡೆ ಗದ್ದೆ ಕೆಲಸಕ್ಕೂ ಹೋಗ್ಬೇಕಾದ್ರೂ ಕೂಡ ಮನೆಯಲ್ಲಿ ಯಾವೆಲ್ಲ ಕೆಲಸವನ್ನು ಮಾಡಿಟ್ಟು ಒಂದು ಯಾವ ರೀತಿ ವಸ್ತ್ರಾಭರಣಗಳನ್ನು ಮಾಡಿಕೊಂಡು ಯಾವ ರೀತಿ ಉಡುಗೆ ತೊಡುಗೆಗಳೊಂದಿಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನು ನಮ್ಮ ಹಿರಿಯರು ಒಂದು ಪದ್ಯದ ಮೂಲಕ ಹೇಳಿದ್ದಾರೆ. ಅದನ್ನು ಈಗ ನಿಮ್ಮ ಮುಂದೆ ಹೇಳ್ತಾ ಇದ್ದೆ. ಗಿರಿಜ ಮಗಳು ಗಿರಿಯಂತೋಳು ನೇಜಿಗೊರ ಬರೋಡಾಂಡು, ಬರ್ಪಲಪ್ಪ ಬರ್ಪಲು ಚಾಯಡ್ಡೆ ಮಲ್ತೊಂತುಲ್ಲಲು. ಗಿರಿಜ ಮಗಳು ಗಿರಿಯಂತೋಳು ನೇಜಿಗೊರ ಬರೋಡಾಂಡು, ಬರ್ಪಲಪ್ಪ ಬರ್ಪಲು ಇಲ್ಲಗ ಮಾಯ್ಪು ಪಾಡೊಂತುಲ್ಲಲು. ಗಿರಿಜ ಮಗಳು ಗಿರಿಯಂತೋಳು ನೇಜಿಗೊರ ಬರೋಡಾಂಡು, ಬರ್ಪಲಪ್ಪ ಬರ್ಪಲು ಅಟಿಲುಗು ನೀರು ಒಯ್ತೊಂತುಲ್ಲಲು. ಗಿರಿಜ ಮಗಳು ಗಿರಿಯಂತೋಳು ನೇಜಿಗೊರ ಬರೋಡಾಂಡು, ಬರ್ಪಲಪ್ಪ ಬರ್ಪಲು ಭಜನದೆಕ್ಕೋಂತುಲ್ಲಲು.
ಗಿರಿಜ ಮಗಳು ಗಿರಿಯಂತೋಳು ನೇಜಿಗೊರ ಬರೊಡಾಂಡ್ ಬರ್ಪಲಪ್ಪ ಬರ್ಪಲು ಎರ್ಲೆ ಪಜಿರು ಪಾಡೊಂತುಲ್ಲಲು. ಗಿರಿಜ ಮಗಳು ಗಿರಿಯಂತೋಳು ನೇಜಿಗೊರ ಬರೊಡಾಂಡ್ ಬರ್ಪಲಪ್ಪ ಬರ್ಪಲು ಚಾಯಡ್ಡೆ ಪರೊಂತುಲ್ಲಲು. ಗಿರಿಜ ಮಗಳು ಗಿರಿಯಂತೋಳು ನೇಜಿಗೊರ ಬರೊಡಾಂಡ್ ಬರ್ಪಲಪ್ಪ ಬರ್ಪಲು ಸೀರೆ ತುತ್ತೊಂತು ಉಳ್ಳಲು. ಗಿರಿಜ ಮಗಳು ಗಿರಿಯಂತೋಳು ನೇಜಿಗೊರ ಬರೊಡಾಂಡ್ ಬರ್ಪಲಪ್ಪ ಬರ್ಪಲು ತರೆ ಕಟ್ಟೂಂತುಲ್ಲಲು. ಗಿರಿಜ ಮಗಳು ಗಿರಿಯಂತೋಳು ನೇಜಿಗೊರ ಬರೊಡಾಂಡ್ ಬರ್ಪಲಪ್ಪ ಬರ್ಪಲು ತರೆಕ ಪೂದಿ ಒಂತುಲ್ಲಲು. ಗಿರಿಜ ಮಗಳು ಗಿರಿಯಂತೋಳು ನೇಜಿಗೊರ ಬರೊಡಾಂಡ್ ಬರ್ಪಲಪ್ಪ ಬರ್ಪಲು ಮುಂಡಗು ಬೊಟ್ಟು ದೀವೊಂತುಲ್ಲಲು. ಗಿರಿಜ ಮಗಳು ಗಿರಿಯಂತೋಳು ನೇಜಿಗೊರ ಬರೊಡಾಂಡ್ ಬರ್ಪಲಪ್ಪ ಬರ್ಪಲು ಕೈಕ್ ಕಾಜಿ ಪಾಡೊಂತುಲ್ಲಲು. ಗಿರಿಜ ಮಗಳು ಗಿರಿಯಂತೋಳು ನೇಜಿಗೊರ ಬರೊಡಾಂಡ್ ಬರ್ಪಲಪ್ಪ ಬರ್ಪಲು ಕತ್ತಿ ಮುಟ್ಟಲೆ ನಾಡೊಂತುಲ್ಲಲು. ಗಿರಿಜ ಮಗಳು ಗಿರಿಯಂತೋಳು ನೇಜಿಗೊರ ಬರೊಡಾಂಡ್ ಬತ್ತಲಪ್ಪ ಬತ್ತಲು ಕತ್ತಿ ಕೂಟೋಂತುಲ್ಲಲು. ಗಿರಿಜ ಮಗಳು ಗಿರಿಯಂತೋಳು ನೇಜಿಗೊರ ಬರೊಡಾಂಡ್ ಬತ್ತಲಪ್ಪ ಬತ್ತಲು ಪೂರ ಬೇಲೆ ಮಲ್ತತು ಬತ್ತಲಪ್ಪ ಬತ್ತಲು.
ವೀಕ್ಷಕರೇ, ತುಂಬ ವೈಶಿಷ್ಟ್ಯಮಯವಾಗಿ ಅನೇಕ ಸೋಬಾನೆ ಹಾಡುಗಳನ್ನು, ಜನಪದ ಹಾಡುಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಬಹುಶಃ ಇತ್ತೀಚೆ ಕಳೆದ ಇತ್ತೀಚಿನವರೆಗೆ ಯುವಜನ ಮೇಳಗಳಿಂದಾದರೂ ಈ ಒಂದು ಸೋಬಾನೆ ಹಾಡುಗಳು ಉಳಿತಾ ಇರುವಂತಹ ಸಂದರ್ಭ ಇತ್ತು. ಈಗ ಅದು ಕೂಡ ಯುವಜನ ಮೇಳಗಳು ಕೂಡ ತಾಲೂಕು ಮಟ್ಟದಲ್ಲಿ ನಡೀತಾ ಇಲ್ಲ, ಆಸಕ್ತಿಯು ಕೂಡ ಯುವಕ ಯುವತಿಯರು ಹೋಗ್ತಾ ಇಲ್ಲ. ಹಾಗಾಗಿ ಅನೇಕ ಜನಪದ ಕಲೆಗಳು ಮರೆಯಾಗ್ತಾ ಇವೆ. ಈ ಗೋಪೂಜೆ ಅಂದರೆ ದೀಪಾವಳಿ ಎಂದು ಗೋಪೂಜೆ ನಮ್ಮ ಸಂಸ್ಕೃತಿಯ ಭಾಗ. ಆಗ ಕೂಡ ಹೇಳುವಂತಹ ಹಾಡಿದೆ ಅಲ್ವಾ?
ಹೌದು, ಗೋವಂದ್ರೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ನಡೆದಾಡುವ ದೇವರು ಅಂತ ಹೇಳ್ತೀವಿ.
ಯಾವ
ಅಂತಹ ಗೋವನ್ನು ನಾವು ದೀಪಾವಳಿಗೆ ಒಂದ್ಸಲ ಸ್ನಾನ ಮಾಡಿಸಿ ಅದಕ್ಕೆ ಹೂ ಮತ್ತೆ ಕೆಲವು ಕಾಯಿಗಳೆಲ್ಲ ಉಂಟು, ಅದನ್ನು ಪೋಣಿಸಿ ಮಾಲೆ ಮಾಡಿ ಅಲಂಕಾರ ಮಾಡಿ ಅದಕ್ಕೆ ದೋಸೆ ಮಾಡಿ ಪೂಜೆ ಮಾಡುವಾಗ ಆರತಿ ಮಾಡುವಾಗ ನಮ್ಮ ಹಿರಿಯರು ನನ್ನ ಅಪ್ಪ ಎಲ್ಲ ಹೇಳ್ತಿದ್ದ ಅದೊಂದು ಚಿಕ್ಕ ಲೈನ್ ನಿಮ್ಮ ಮುಂದೆ.
ಹ್ಮ್ ಹೇಳಿ ಹೇಳಿ ಹೇಳಿ.
ಬಾಲ್ ಮಗ ಬಾಲ್, ಒಡರ್ ಮಗ ಒಡರ್, ಪರ್ಬ ಪಾಡ್ಯ ಮಗ ಬಾಲ್ ಮಗ ಬಾಲ್, ಒಡರ್ ಮಗ ಒಡರ್, ಬಂಜಿ ನಿಲಿಕೆ ಮೇವನಿ ಮಗ ಕಿದೆ ನಿಲಿಕೆ ಕುಡೋನಿ ಮಗ, ಬಂಜಿ ನಿಲಿಕೆ ಮೇವನಿ ಮಗ ಕಿದೆ ನಿಲಿಕೆ ಕುಡೋನಿ ಮಗ, ಬಾಲ್ ಮಗ ಬಾಲ್, ಒಡರ್ ಮಗ ಒಡರ್, ಪರ್ಬ ಪಾಡ್ಯ ಮಗ ಬಾಲ್ ಮಗ ಬಾಲ್, ಒಡರ್ ಮಗ ಒಡರ್.
ಕಲ್ಲಡಿತ ನೀರು ಪರ್ಲೆ ಮಗ ಮುಳ್ಳಡಿತ ಪಂತಿ ತಿಲ್ಲೆ ಮಗ, ಕಲ್ಲಡಿತ ನೀರು ಪರ್ಲೆ ಮಗ ಮುಳ್ಳಡಿತ ಪಂತಿ ತಿಲ್ಲೆ ಮಗ, ಬಾಲ್ ಮಗ ಬಾಲ್ ಒಡರ್ ಮಗ ಒಡರ್ ಪರ್ಬ ಪಾಡ್ಯ ಮಗ ಬಾಲ್ ಮಗ ಬಾಲ್ ಒಡರ್ ಮಗ ಒಡರ್. ಕಣ್ಣೂಟು ನರ ಬನ್ನೆಟ ಕೊಂಬೂಟು ಅಲಂಬು ಬನ್ನೆಟ, ಕಣ್ಣೂಟು ನರ ಬನ್ನೆಟ ಕೊಂಬೂಟು ಅಲಂಬು ಬನ್ನೆಟ, ಬಾಲ್ ಮಗ ಬಾಲ್ ಒಡರ್ ಮಗ ಒಡರ್ ಪರ್ಬ ಪಾಡ್ಯ ಮಗ ಬಾಲ್ ಮಗ ಬಾಲ್ ಒಡರ್ ಮಗ ಒಡರ್. ಕಾರಾಡಿ ಮಂಗಲೆ ಮಗ ಬೀಲೇಡಿ ಬುಲವೆಂಚೆ ಮಗ, ಕಾರಾಡಿ ಮಂಗಲೆ ಮಗ ಬೀಲೆ ಬೀಲೇಡಿ ಬುಲವೆಂಚೆ ಮಗ, ಬಾಲ್ ಮಗ ಬಾಲ್ ಒಡರ್ ಮಗ ಒರ ಒಡರ್ ಪರ್ಬ ಪಾಡ್ಯ ಮಗ ಬಾಲ್ ಮಗ ಬಾಲ್ ಒಡರ್ ಮಗ ಒಡರ್.
ಶ್ರೀಮಂತವಾದ ಸಂಸ್ಕೃತಿ ಅದು ಜನಪದ ಸಂಸ್ಕೃತಿ. ಅನೇಕ ಭಾಗಗಳಿದ್ದಾವೆ. ಸೋಬಾನೆಗಳು ಕೂಡ ಇದರ ಒಂದು ಭಾಗ. ಅದರ ಜೊತೆಗೆ ಇನ್ನಿತರ ಹಲವು ಆಚರಣೆಗಳ ಸಂದರ್ಭದಲ್ಲಿ ಹೇಳುವಂಥ ಹಾಡುಗಳನ್ನು ಕೂಡ ನಾವು ಹೇಳಿದ್ದೀರಿ. ನಿಜವಾದ ಅರ್ಥದಲ್ಲಿ ಇದು ಉಳಿದು ಬೆಳಿಬೇಕಾದರೆ ನಿಮ್ಮಂಥವರು ಆ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು, ಅದನ್ನು ಮುಂದಿನ ಹಂತಕ್ಕೆ ದಾಟಿಸಬೇಕು. ಆ ಕಾರ್ಯ ಮಾಡ್ತಾ ಇರುವ ನಿಮಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇವೆ. ಒಂದು ವಿಶೇಷ ದೃಷ್ಟಿಕೋನವನ್ನು, ಆಲೋಚನೆಯನ್ನು ಇಟ್ಟು ನಾವು ಕೂಡ ಈ ಒಂದು ಸೋಬಾನೆ ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ?
ಅಂದರೆ ಒಂದು ಸುದ್ದಿ ಚಾನೆಲ್ಲು ಮನೆ ಮನೆಗೆ ಬಂದು ಈಗ ಸೋಬಾನೆ ಹಾಡುದು, ಅಲ್ಲಿ ಹಾಡಬೇಕಂದ್ರೆ ನಿಮ್ಮ ಸ್ಟುಡಿಯೋ ಕರೆದ್ರೆ ಕೆಲವೊಂದು ಏಜ್ ಆದವರಿಗೆ ಬರಲಿಕ್ಕೆ, ಅಂದರೆ ಅವರು ಸಭೆಯಲ್ಲೆಲ್ಲ ಹಾಡಿರ್ತಾರೆ, ಸ್ಟುಡಿಯೋಗೆ ಕರೆದಾಗ ಬರಲಿಕ್ಕೆ ಹಿಂಜರಿತಾರೆ.
ಹೌದು,
ಅದಕ್ಕೆ ಈ ಥರ ಮನೆಗೆ ಬಂದು ಹಾಡಿಸುವುದಂದ್ರೆ ಎಲ್ಲರೂ ಅವರು ತಮ್ಮ ಮನೆಯವರ ಜೊತೆಗೆ ಇರುವ ಕಾರಣ ಮುಂದೆ ಬರ್ತಾರೆ. ಇದೊಂದು ನಮ್ಮ ಸಂಸ್ಕೃತಿಯನ್ನು ಉಳಿಸುವಲ್ಲಿ ಒಂದು ಪಾತ್ರ ವಹಿಸ್ತಂತ ನನ್ನ ಅಭಿಪ್ರಾಯ.
ಓಕೆ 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 ಇದು ಆಶಾ ಬೆಳ್ಯಪ್ಪ ನಾದೂರು ಇವರು ಬಳ್ಪ ಗ್ರಾಮದ ನಾದೂರಿನಲ್ಲಿ ಇವರ ಮನೆ. ನಾವು ಇಲ್ಲಿಗೆ ಬಂದು ಇವರ ಅನೇಕ ವೈಶಿಷ್ಟ್ಯಪೂರ್ಣವಾದಂಥ ಸೋಬಾನೆ ಹಾಡುಗಳನ್ನು, ಇತರ ಹಾಡುಗಳನ್ನು, ಮರೆಯಾಗ್ತಾ ಇರುವಂಥ ಹಾಡುಗಳನ್ನು ಅವರು ಹಾಡಿದ್ದಾರೆ. ಆ ಮೂಲಕ ಇದು ಈ ಒಂದು ಸೋಬಾನೆ ಸೊಗಡು ಮಾಲಿಕೆಯ ಮೂರನೇ episode. ಇದು ಇನ್ನಷ್ಟು ಮುಂದುವರಿಯುತ್ತದೆ. ತಾವು ಸೋಬಾನೆಗಳನ್ನು ಹಾಡ್ತಿದ್ರೆ ಅಥವಾ ತಮಗೆ ಪರಿಚಿತರು ಯಾರಾದರೂ ಈ ಭಾಗದವರು ಹಾಡ್ತಿದ್ರೆ ತಾವು ಕೂಡ ನಮ್ಮ ಗಮನಕ್ಕೆ ತನ್ನಿ. ನಾವು ಕೂಡ ದಾಖಲೀಕರಣ ಮಾಡಿ ಪ್ರಸಾರ ಮಾಡ್ತೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎನ್ನುವ ವಿನಂತಿಯೊಂದಿಗೆ ಮತ್ತೊಮ್ಮೆ thank you. ಕೇಳಿದ್ರಲ್ಲ ವೀಕ್ಷಕರೇ, ಈ ಒಂದು ಸೋಬಾನೆ ಸೊಗಡು ಮೂರನೇ episode ನಲ್ಲಿ ಶ್ರೀಮತಿ ಆಶಾ ಬೆಳ್ಯಪ್ಪ ನಾದೂರು ಇವರ ಸೋಬಾನೆ ಹಾಡುಗಳನ್ನು, ಜೊತೆಗೆ ಇನ್ನಿತರ ಮರೆಯಾಗ್ತಿರುವಂಥ ಹಾಡುಗಳನ್ನು, ಹೇಳಿಕೆಗಳನ್ನು, ಜೊತೆಗೆ ಅದರ ಅರ್ಥಗಳನ್ನು ಎಲ್ಲವನ್ನು ಕೂಡ ಗಮನಿಸಿದ್ದೀರಿ. ಬಳ್ಪ ಗ್ರಾಮದ ನಾದೂರಿನಿಂದ ಯಶಿತ್ ಕಾಳಮನೆ ಮತ್ತು ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi news Sullia.
Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.